ಬಿಜೆಪಿ ಪಕ್ಷ ಬಂದ್ರೆ ಹಿಂದೂ ಧರ್ಮವನ್ನ ಉಳಿಸುತ್ತೆ ಅಂತ ಹೇಳ್ತಾರಲ್ಲ, ಅಂತವ್ರು ಈ ಪ್ರಶ್ನೆನ ತಮಗೆ ತಾವೇ ಕೇಳ್ಕೊಬೇಕು. ಹಿಂದೂಗಳನ್ನ ಉಳಿಸೋದು ಅಂತಂದ್ರೆ ಏನು, ಹಿಂದೂ ಧರ್ಮವನ್ನ ಉಳಿಸೋದು ಅಂತಂದ್ರೆ ಏನು ಅಂತದನ್ನ ಯಾವತ್ತೂ ಕೂಡ ಅವ್ರು ಯೋಚನೆ ಕೂಡ ಮಾಡಿರಲ್ಲ. ಸಂಗತಿಗಳ ಶರಣು. ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಭಾಷಣಗಳಲ್ಲಾಗಿರ್ಬೋದು, ಅಥವಾ ಎಲ್ಲಾದ್ರೂ ಮಾತಾಡ್ಬೇಕಾದ್ರಾಗಿರ್ಬೋದು, ಹೆಚ್ಚಿನದಾಗಿ ಸಾಮಾಜಿಕ ಜಾಲತಾಣಗಳಲ್ಲೇ ಎಲ್ಲರೂ ಕೂಡ ಹೇಳ್ತಾರೆ ಬಿಜೆಪಿ ಅವರು ಹಿಂದೂಗಳನ್ನ ಉಳಿಸ್ತಾರೆ, ಹಿಂದೂಗಳನ್ನ ಕಾಪಾಡ್ತಾರೆ, ಬಿಜೆಪಿ ಪಕ್ಷ ಭಾರತದಲ್ಲಿ ಹಿಂದೂಗಳನ್ನ ಉಳಿಸುವಂತ ಒಂದು ಪಕ್ಷ ಏನಾದ್ರೂ ಇದ್ರೆ ಅದು ಬಿಜೆಪಿ ಪಕ್ಷ ಮಾತ್ರ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾರೆ ಅನ್ನುವಂತಹ ಒಂದು ಚರ್ಚೆನ ಮಾಡ್ತಾರೆ. ಮತ್ತೆ ಅದನ್ನ ನಂಬ್ಕೊಂಡು ಕೂಡ ಕೂತಿದ್ದಾರೆ. ಖಂಡಿತವಾಗಿಯೂ ಕೂಡ ನಾವು ಕೂಡ ನಂಬೋಣ. ಹಿಂದೂ ಧರ್ಮವನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಆ ಧರ್ಮದಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಳ್ಳೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು, ಆ ಧರ್ಮದಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಳ್ಳೆ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು, ಆ ಧರ್ಮದಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಳ್ಳೆ ಉದ್ಯೋಗಗಳನ್ನ ಕೊಡ್ಬೇಕು, ಆ ಧರ್ಮದಲ್ಲಿರ್ತಕ್ಕಂಥ ಜನರ ಅಭಿವೃದ್ಧಿಗಾಗಿ ಶ್ರಮಿಸ್ಬೇಕು. ನೀವೇ ಯೋಚನೆ ಮಾಡಿ, ಬಿಜೆಪಿ ಪಕ್ಷ ಇಷ್ಟು ವರ್ಷಗಳಿಂದನೂ ಕೂಡ ಆಡಳಿತ ಮಾಡಿದೆ, ಹಿಂದೂಗಳಿಗೋಸ್ಕರ ಏನ್ ಮಾಡಿದೆ? ಅವನೊಬ್ಬ ಮುಸ್ಲಿಂ ನಮ್ಮ ಧರ್ಮದ ವಿರುದ್ಧವಾಗಿ ಮಾತಾಡ್ದ, ಅವನೊಬ್ಬ ಹಿಂದೂ ನಮ್ಮ ಧರ್ಮದ ವಿರುದ್ಧವಾಗಿ ಮಾತಾಡ್ದ, ಅವನನ್ನ ಕೊಲ್ರಿ, ಅವನನ್ನ ಚುಚ್ರಿ, ಅವನನ್ನ ಸಾಯಿಸ್ರಿ ಅಂತ ಇಂತಹ ಆಮಿಷಗಳಿಗೆ ಒಳಗಾಗಿ ದಯವಿಟ್ಟು ತಮ್ಮ ಪ್ರಾಣಗಳನ್ನ ಕಳ್ಕೊಂಬೇಡಿ. ನಿಮ್ಮನ್ನ ಪ್ರಚೋದನೆಗೊಳಿಸುವಂತಹ ಯಾವುದೇ ವ್ಯಕ್ತಿಗಳ ಮಾತನ್ನ ನಂಬೇಡಿ. ಯಾಕೆಂದ್ರೆ ಅವ್ರ ಮಕ್ಕಳೆಲ್ಲರೂ ಕೂಡ ಒಳ್ಳೊಳ್ಳೆ ಶಾಲೆಗಳಲ್ಲಿ, ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ, ಒಳ್ಳೊಳ್ಳೆ ದೇಶಗಳಲ್ಲಿ ಓದ್ತಾ ಇದ್ದಾರೆ. ಆದ್ರೆ ನಮ್ಮನ್ ಮಾತ್ರ ಸಾಮಾನ್ಯ ಕಾರ್ಯಕರ್ತರನ್ನ ಈ ರಾಜಕೀಯ ಉದ್ದೇಶಕ್ಕೋಸ್ಕರ, ರಾಜಕೀಯದಲ್ಲಿ ತಾವು ಗೆಲ್ಬೇಕು ಅನ್ನೋದಕ್ಕೋಸ್ಕರ, ರಾಜಕೀಯದ ಅಧಿಕಾರನ ಹಿಡಿಬೇಕು ಅನ್ನೋದಕ್ಕೋಸ್ಕರ ನಮ್ಮೆಲ್ಲರ ಪ್ರಾಣಗಳ ಮೇಲೆ ಅವ್ರು ಆಟ ಆಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ, ಪಕ್ಷ ಹೇಗೆ ಅಧಿಕಾರಕ್ಕೆ ಬರ್ಬೇಕು, ನಾವು ಓಟ್ಗಳನ್ನ ಯಾವ ರೀತಿ ಪಡ್ಕೊಬೇಕು ಅಂತ ಯೋಚನೆ ಮಾಡ್ತಾರೆ, ಅದ್ರ ಮೇಲೆ ಕೆಲಸ ಮಾಡ್ತಾರೆ ಹೊರತು ಬೇರೆ ಏನೂ ಅಲ್ಲ. ಅಂತಹ ಯಾವುದೇ ದುರ್ಘಟನೆಗಳಿಗೆ ನೀವು ಯಾರೂ ಕೂಡ ಬಲಿಯಾಗಬಾರ್ದು ಅನ್ನುವಂಥದ್ದು ನನ್ನ ಒಂದು ಕಾಳಜಿ. ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ.